ಯಾರು ಏನೋ.
ಒಂದು ನಾಲ್ಕು ಲೈಕ್ ಬಂದವು, ನಾಲ್ಕು ಮೆಸೇಜ್ ಮಾಡ್ಯಾರ.
ಇನ್ನೇ ಜಸ್ಟ್ ಹಾಕಿನ, ಇನ್ನೇ ಹಾಕಿನ ಗ್ರೂಪಿಗೆ ಆ ವಿಡಿಯೋ ಈಗ ಈಗ ಬಂತು ನೋಡಿ. ದೊಡ್ಡ ನಿಂದ್ರಂಗಿಲ್ಲ ಇದು ಅಷ್ಟು ಪಟ್ಟನ.
ಮನುಷ್ಯನ ನೋಡಿ.
ಆಗಳ ಹಾಕಿದ್ರೆ ಹಿಡಿದು ಓಡಿರ್ತದ ನೋಡಿ. ನೂರ ಇಪ್ಪತ್ತು ದಿನ ಹಾಕಿ ಹಾಕಿ ಅರವತ್ತು ಇರ್ತದ ಬರೇ. ನಂದ್ರ ಹೊಡಿದ ಅರವತ್ತು ಹೊಡಿತೇನ. ಯಾರ ಹಾಕಿರ, ಯಾರು ಹಾಕ್ಯಾರ? ಒಂದು ನೀ ಹಾಕಿ, ಒಂದು ನಾನು ಹಾಕಿನಿ, ಇನ್ನೊಂದು ಯಾರು ಹಾಕ್ಯಾರ ನೋಡಿ ಬಾಸು.
ಯಾರಿಗೂ ನಿಲ್ಸಕ್ ಆಗಲ್ರಿ, ಲೈಕ್ ಮಾಡ್ರಿ ನಿಲ್ಸಿದ್ರ.
ಅದಕ್ಕೆ ಮಾತಾಡಕ ಬರ್ಲಪ್ಪ ಕರೆಕ್ಟ್. ನಮ್ಮ ಸಾತ್ವಿಕ್ ನಂಗೆ, ನಾವು ಸಾತ್ವಿಕ್ ಮಾತಾಡ್ತಾರೆ.
ಎರಡು Try sending a live chat on super chat
ಅವಾಗ ಡಿಲೀಟ್ ಮಾಡಿ ಕೇಸ್ ನಾನು ಮೂರು ಗ್ರೂಪಿಗೆ ಹಾಕಿನ ಇಟ್ಟೊತ್ತಿಗೆ ಒಂದು ನಾಲ್ಕೈದು ನೂರು ಬರ್ತಿತ್ತು ನೋಡಿ.
leaderboard for.
ಯಾಕೆ ಹಿಂಗೆ ಬಸ್ ಯಾರು ಮಾಡಿದ್ ನೋಡಿ ನಾ ಈ ಗ್ರೂಪಿಗೆ.
ಯೂಟ್ಯೂಬ್ನ ಲೈವ್ ಹೋಗಿನಿ, ಒಂದು ಕಮೆಂಟ್ ಹಾಕು ಬರ್ತಾ ನೋಡಮಂತ ರಮೇಶ.
ಲೈವ್ ಏನಪ್ಪ ಅಂತೀನಿ, ಏನು ಬಿಡೋಕೆ ಲೈವ್?
ಸುಮ್ಮ ಹಂಗ ಲೈವ್ ಬಂದೀನಿ, ಯಾರೋ ಒಬ್ರು ಬಂದಾರಪ್ಪ, ಗೊತ್ತಾಗವಲ್ದು. ಕಮೆಂಟ್ಸ್ ಓದ್ತಿರ್ತಾರಪ್ಪ ಒಂದೊಂದ್ರಾಗ.
ಹ್ಞೂ, ಹೌದಲ್ಲ.
ಒಂದು ಕಮೆಂಟ್ ಹಾಕ,
ಏನು ಬರಲೈತೆ ಹೇಳಿ.
ಬರ್ತಾ ಇಲ್ಲ ನೋಡು.
ಎಲ್ಲಿ ಐತಿ?
ತಳಗ ಕಮೆಂಟ್ ಹಾಕೋದಿಲ್ಲ ಅಲ್ಲಿ.
ಆ ವಿಡಿಯೋನ ಇಲ್ಲ, ಏನೂ ಇಲ್ಲ, ಬರೀ ಹಿಂಗೆ ನಿಂತದ ಲೈವ್ ಬಂದು. ವಿಡಿಯೋ ಮಾಡ್ಬೇಕು ಇಲ್ಲಿ, ಅದಕ್ಕೆ ವಿಡಿಯೋ ಬಿಡ್ಬೇಕಲ್ಲ.